ಮುಂದುವರಿಸುವಂತದ್ದು ಬೇಡ. ನೀವು ದೆಹಲಿಯ ಬಿಲ್ ಎಷ್ಟರಲ್ಲಿ ಇದೆ? ದೆಹಲಿಯ ಬಿಲ್ ಇದರಲ್ಲಿ ಇತ್ತು. ಅದನ್ನು ದೆಹಲಿ ಬಿಲ್ ಕೊಟ್ಟಿರುವಂತದ್ದನ್ನು ಇವರು ಕುಟುಂಬ ಸಮೇತರಾಗಿ ದೆಹಲಿಗೆ ಹೋಗಿರೋದನ್ನ ಇಲ್ಲಿ ಯಾರು ಮಾಡಿದ್ರಿ?
ಅಲ್ಲ, ಅವ್ರು ಎಷ್ಟು ಇದಾದ್ರೂ ತಂದು ತೋರಿಸಿ ಅದಕ್ಕೆ.
ಅದು ತೋರಿಸ್ಬೋದಲ್ಲ, ತೋರಿಸಿ, ಇವಾಗ ತೋರಿಸಿ.
ಬಿಲ್ ಇಲ್ಲ.
ಸುಮ್ಮನೆ ಅವ್ರು ಅಷ್ಟು ಜಗಳ ಮಾಡುವಾಗ ಯಾಕೆ ಅದು?
ಓ, ತೋರಿಸ್ಬೋದಲ್ಲ, ಪಂಚಾಯತ್ ಹತ್ರನೇ ಇದೆ ಅಲ್ಲ.
ಯಾವುದು ಯಾವುದು?
ನಮಗೆ ಟಿವಿ ಬಿಲ್ ಮತ್ತು ದೆಹಲಿಗೆ ಹೋಗಿರುವಂತ
ಟಿವಿಗೆ ಹದಿನೇಳು ಸಾವಿರದ ಎಂಟುನೂರು ಬಿಲ್ ಆಗಿದೆ.
ಹತ್ತೊಂಬತ್ತು ಸಾವಿರ.
ಹತ್ತೊಂಬತ್ತು ಸಾವಿರದ ಎಂಟುನೂರು ಬಿಲ್ ಆಗಿದೆ. ದೆಹಲಿದು ಮೂವತ್ತೆಂಟು ಸಾವಿರ ಬಿಲ್ ಆಗಿದೆ.
ಓಕೆ.
ಬಿಲ್ ಆಗಿದೆ.
ಎರಡು ಬಿಲ್?
ಎರಡು ಎರಡು ಬಿಲ್.
ಎರಡು ಬಿಲ್ ಅಲ್ಲ, ಅದಕ್ಕಿಂತ ಜಾಸ್ತಿ ಇದೆ.
ಇನ್ಯಾವುದಿದೆ? ಅದು ನೆಕ್ಸ್ಟ್ ಬರ್ತದೆ.
ದಾಖಲಾತಿ ತಂದು ತೋರಿಸಿ ಅಧ್ಯಕ್ಷರವರೇ.
ನಿಮಗೆ
ನಿಮ್ಮ ಸೀರಿಯಲ್ ನಂಬರ್
ನೀವು ರಾಜಕೀಯ
ನೀವು ನಿಮ್ಮ ಕೆಲಸ ಮಾಡಿ.
ಸಾಮಾನ್ಯ ಸಭೆ ನಿರ್ಣಯ ತಿಳಿಸಿ.
ಇಷ್ಟು ವರ್ಷ ಆಗ್ಲಿಲ್ಲ, ಯಾಕೆ ಆಗ್ತಾ ಇಲ್ಲ?
ನಮ್ಮ ಸಾಮಾನ್ಯ ಸಭೆ ಯಾವ ಗ್ರಾಮ ಸಭೆ ಇಡುದು ಅಂತ ನೀವು ನಿರ್ಣಯ ಮಾಡಿದ್ದೀರಾ, ಅದನ್ನು ತಿಳಿಸಿ ಫಸ್ಟಿಗೆ.
ಈ ಅಧ್ಯಕ್ಷರ
ಅದು ಪೋಸ್ಟ್ಪೋನ್ ಆಯ್ತಲ್ಲ.
ಪೋಸ್ಟ್ ಪೋನ್ ಆದ್ರೆ ಪಂಚಾಯತ್ ಸದಸ್ಯರಿಗೆ ತಿಳಿಸಲಿಕ್ಕೆ ಇದೆಯಾ ಇಲ್ವಾ?
ಯಾವುದು?
ಪಂಚಾಯತ್ ಸದಸ್ಯರಿಗೆ ನಾವು ಪಂಚಾಯತ್ ಸದಸ್ಯರು.
ಇವಾಗ ಏನ್ ಹೇಳ್ತಾ ಇದ್ದಾರೆ? ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು?
ನಾರಾಯಣ ಇದ್ರು, ನಾವು ನಾಲ್ಕು ಜನ ಮೆಂಬರ್ಸ್ ಇದ್ದೇವೆ. ನಮಗೆ ತಿಳಿಸಿದ್ದೀರಾ? ಮಾಡುದು ಎಂತ ಸರ್? ವಾರ್ಡ್ ನಾವು ಸಾಮಾನ್ಯ ಸಭೆ ಯಾಕೆ ಮಾಡುದು? ಸಾಮಾನ್ಯ ಸಭೆ ಯಾಕೆ ಮಾಡುದು?
ನೋಡಿ, ನಾವು ನಿಮ್ಮ ಹತ್ರ ಮಾತಾಡಿದ್ದು, ಅಧ್ಯಕ್ಷರ ಹತ್ರ, ನೋಡಲ್ ಅಧಿಕಾರಿಯವರ ಹತ್ರ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರ ಹತ್ರ ಮಾತಾಡಿದ್ದು. ಅವರ
ಅಧಿಕಾರಿಗಳೇ, ನಾವು ಹೇಳುದು ಎಂತದ್ದು ಗೊತ್ತಾ? ನಾವೆಂತ ಹೇಳುದು, ನಮ್ಮ ಅಧ್ಯಕ್ಷರು ಸೆಟ್ರ್ ಕದ್ದಿದ್ದಾರೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಅವರು. ಅವ್ರು ಹೇಳಿದಂಥದ್ದು ಸೆಟ್ರು ಎಂತ ಸೆಟರ್ ಸೆಟರ್ ಕದ್ದಿದ್ದಾರೆ ಅಂತ ವಿಷಯ ಹೇಳೋದು ಕೇಳಿ. ಸೆಟ್ರ್ ಅವರು ಕದ್ದಲಿಲ್ಲ ಅಂತ ಹೇಳಿ ಕದ್ದಿದ್ದೆ ಅಂತ ಕಂಪ್ಲೇಂಟ್ ಕೊಟ್ಟವರು ಅವರು ಅಲ್ವಾ? ಯಾರು ಕದ್ದದಂತ ಕಂಪ್ಲೇಂಟ್ ಕೊಟ್ಟದ್ದು? ಯತೀಶ್, ಹೌದು ಅದಲ್ವಾ? ಈಗ ಪ್ರೂಫ್ ಆದ್ರೆ ಅವರ ಅಧ್ಯಕ್ಷರು ಒಂದು ಸೆಕೆಂಡು ಇಲ್ಲಿ ಆಗ್ಬಾರ್ದು ಅಂತಲೂ ನಾವು ಹೇಳುವವರು, ನಾವು ಕದ್ದವರಿಗೆ ಸಪೋರ್ಟ್ ಮಾಡುವವರಲ್ಲ. ಈಗ ಪ್ರೂಫ್ ಆಗ್ಲಿಲ್ಲ, ಸ್ಟೇಷನ್ ಉಂಟು, ಒಂದು ಕಂಪ್ಲೇಂಟ್ ಬಂದ್ರೆ ಹೇಗೆ ಹೇಗೆ ಸರ್? ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಬಹುದು, ಅಭಿವೃದ್ಧಿ ಅಧಿಕಾರಿ ಹೋಗಿ ನೋಡ್ಬೋದು. ಅಭಿವೃದ್ಧಿ ಅಧಿಕಾರಿಗಳು ಸ್ಟಾಫ್ಗಳು ಹೋಗಿ ನೋಡುವಾಗ ಅಲ್ಲಿ ಸೆಟ್ರ್ ಇತ್ತು, ಈಗಲೂ ಅಲ್ಲಿಯೇ ಉಂಟು. ಕದ್ದಿದೆ ಅಂತ ಹೇಳೋದಕ್ಕೆ ಯಾವ ರುಜುತುಂಟು ಇವರ ಹತ್ರ?
ಹಿಂದಿನ ದಿವಸ ಇರಲಿಲ್ಲ. ಹಿಂದಿನ ದಿವಸ
ನಾನು ಹೇಳುದು, ನಾನು ದಯಮಾಡಿ ಹೇಳುದನ್ನು ಅರ್ಥ ಮಾಡಿ. ಸೈನ್ ಎಷ್ಟಕ್ಕೆ ಮಾಹಿತಿ
ನಾಳೆ ದಿನ ನಾಳೆ ಯಾರಾದ್ರೂ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋಗ್ತೀನಿ. ಅವಾಗ ಹೇಳ್ತಾರೆ, ಇದು ನಾನೇ ಪ್ರಿಂಟ್ ಮಾಡಿದ ಅಂತ ಹೇಳಿದ್ರೆ ನಾನೇ ಟೈಪ್ ಮಾಡಿ
ಅಲ್ಲಿ ಅಭಿವೃದ್ಧಿ ಅಧಿಕಾರಿ ಸೈನ್ ಮಾಡಿ ಕೊಟ್ಟಿದ್ದಾರೆ.
ಬೇಕು ಅಧ್ಯಕ್ಷರು ಕೂಡ ಹೊಣೆಗಾರರು.
ಆಯ್ತು, ಯತೀಶ್ ಅವರೇ ಕೇಳಿ. ಈಗ ನೋಡಿ ಸರ್, ಇಲ್ಲಿ ಕೇಳಿ. ಈಗ ನೋಡಿ, ಅವರು ಸಹಿ ಹಾಕ್ಲಿಕ್ಕೆ ಆಕ್ಷೇಪಣೆ ಮಾಡ್ತಾ ಇದ್ದಾರಲ್ವಾ, ಮುಂದೆ ನೀವು ಇದನ್ನು ಬರೆದು ಕೊಡಿ, ಈ ತರ ಆಕ್ಷೇಪಣೆ ಮಾಡ್ತಿದ್ದಾರೆ ಅಂತ ಅವರು ನಿಮ್ಮ ಮೇಲಧಿಕಾರಿ ಇದ್ದಾರೆ,
ನೋಡಲ್ ಅಧಿಕಾರಿ ಇದ್ದಾಗ
ತನಿಖೆ ಮಾಡಲಿ, ತನಿಖೆ ಮಾಡಲಿ, ಅವ್ಯವಹಾರ ತನಿಖೆ ಮಾಡಲಿ,
ಅವ್ಯವಹಾರ
ತನಿಖೆ ಮಾಡಲಿ, ಅವರು ಅವರು ತನಿಖೆ ಮಾಡಲಿ, ಅವರ ಕೇಸ್ ಕೊಡಲಿ, ತನಿಖೆ ಮಾಡಲಿ. ಸಿಗ್ನೇಚರ್ ಹಾಕುವ ಕ್ರಮನೇ ಇಲ್ಲ.
ಮೇಲಧಿಕಾರಿಗಳಿದ್ದಾರೆ, ಅವರು ನಿಮ್ಮದೇ ಅಂತ ಹೇಳಿ ಏನು ತನಿಖೆ ಮಾಡ್ತೇವೆ.
ನೀವು ತನಿಖೆ ಮಾಡಿ ಅಂತ ಹೇಳಿದಲ್ಲ, ಮತ್ತೆ ತನಿಖೆ ಮಾಡಿ.
ತನಿಖೆಗೆ ನೀವು ಕೊಟ್ಟಿರುವುದು ಈ ಏನು ವರದಿ ಏನಿದೆ ಅಧ್ಯಕ್ಷರು ಕೊಟ್ಟಿದ್ದಾರೆ, ನಮಗೆ ಅಧ್ಯಕ್ಷರು ಕೊಟ್ಟಿದ್ದಾರೆ ಅಂತ ಹೇಳಿ ಒಂದು ಸಿಗ್ನೇಚರ್ ಹಾಕಿ ಕೊಡ್ಬೋದಲ್ಲ ಅಧ್ಯಕ್ಷರಿಗೆ.
ಅನುದಾನ ಯಾವುದು ಬರಲಿಲ್ಲ. ಈಗ ಮೊದಲಿನ ಅಧ್ಯಕ್ಷರಾದ ಅದರಲ್ಲಿ ಕೆಲಸ ಎಲ್ಲ ಉಂಟು ಕಾಮಗಾರಿ. ಈಗ ತಾನೇ ಅವರು ಪ್ರಶ್ನೆ ಮಾಡಿದ್ರು ಗೋಪಾಲಸ್ವಾಮಿನವರು. ಆದ ಕಾರಣ ಅಂದ್ರೆ ಅದರಲ್ಲಿ ಯಾವ ಕೆಲಸ ಎಲ್ಲಿ ಯಾವುದು ಅಂತೇಳಿ ಸರಿಯಾದ ಮಾಹಿತಿ ಸಿಗದ ಕಾರಣ ನಾನು ಅದಕ್ಕೆ ಸಿಗ್ನೇಚರ್ ಮಾಡಲಿಲ್ಲ. ಇಲ್ಲದಿದ್ರೆ ನಾನು ಸಿಗ್ನೇಚರ್ ಮಾತ್ರ ನನ್ನ ಟರ್ಮ್ ಅಲ್ಲಿ ಒಂದು ರೂಪಾಯಿ ವ್ಯವಹಾರ ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ಲಿಕ್ಕೂ ಸಿದ್ಧ.
ಅದು ಮೆನ್ಷನ್ ಮಾಡಿ.
ನೋಡಿ,
ನಮಗೆ ಕೊಟ್ಟಿರೋ ವರದಿಯ ಕಾಟಾಚಾರಕ್ಕೆ ಕೊಟ್ಟಿರೋದಾ?
ನೀವು ಸಿಗ್ನೇಚರ್ ಹಾಕ್ಲಿಲ್ವಾ?
ಅಲ್ಲ, ಅವ್ಯವಹಾರ ಅಂತ ಹೇಳಿದ್ರಲ್ಲ ಅವರು, ಇದು ಅವ್ಯವಹಾರ ಅಂತ ನಾನು ಹೇಳಿಲ್ಲ.
ಅದು ನೀವು ಚೆಕ್ಕಿಗೆ ಸಿಗ್ನೇಚರ್ ಹಾಕ್ಲಿಲ್ವಾ?
ಕೆಲಸ ಆಗಿ ನಾನು ನೋಡ್ತೇನೆ ಅಂತ ಹೇಳಿದ್ದು.
ಚೆಕ್ ಸಿಗ್ನೇಚರ್ ಹಾಕ್ಲಿಲ್ವಾ? ಅದು ಹೇಗೆ ಹಾಕಿದ್ದೀರಿ?
ಕೆಲಸ ಆಗಿ ನಾನು ನೋಡ್ತೇನೆ ಅಂತ ಹೇಳಿದ್ದು.
ಇಷ್ಟು ಚೆಕ್ಕಿಗೆ ಸಿಗ್ನೇಚರ್ ಹೇಗೆ ಹಾಕಿದ್ದೀರಿ ನೀವು?
ನನ್ನ ನನ್ನ ಇದರಲ್ಲಿ ಯಾವುದೇ ಅವ್ಯವಹಾರ ಆದ್ರೆ ನನ್ನ ನನ್ನ ಕೆಲಸದಲ್ಲಿ ಯಾವುದೇ ಅವ್ಯವಹಾರ ಆಗಿದ್ರೆ ನಾನು ಅದನ್ನು ತೋರಿಸ್ತೇನೆ.
ಅದು ಹಾಕ್ಬೇಕಿತ್ತಲ್ಲ, ಆವಾಗ ಗಟ್ಟಿ ಹಿಡ್ಬೇಕಿತ್ತಲ್ಲ.
ಹಾ,
ನನ್ನ ಕೆಲಸದಲ್ಲಿ ನನ್ನ ಕೆಲಸಕ್ಕೆ ಸೈನ್ ಹಾಕಿ ನೋಡಿ, ಸೈನ್ ಹಾಕಿದವರು ಯಾರು? ಈಗಿನ ಅಧ್ಯಕ್ಷರು. ಇದು ಆರು ತಿಂಗಳ ಇದು ಇದರ ಇದರಲ್ಲಿ ಸ್ವಂತ ನಿಧಿ ಅದು ಬಿಟ್ಟ ಅಲ್ಲಿದ್ದ ಅಲ್ಲಿದೆ ಬಿಟ್ಟಲ್ಲೇ ಇದೆ.
ಇದು ಒಂದಲ್ಲ, ಕಳೆದ ಬಾರಿದು ಇದೆ, ಅದಂತೂ ಕೂಡ ತನಿಖೆ ಮಾಡ್ತೇವೆ.
ಇಲ್ಲಿ ಕೆಲಸ
ಎರಡು ಒಟ್ಟು ಎರಡು ವರದಿಗಳಿವೆ.
ಎಲ್ಲ ತನಿಖೆ ಮಾಡಿ,
ಯಾವುದೆಲ್ಲ ಕೆಲಸ ಆಗಿದೆ ನಾನು ತೋರಿಸ್ತೇನೆ.
ತನಿಖೆ ಮಾಡಬೇಕಾದ್ರೆ
ಎಲ್ಲವನ್ನು ತನಿಖೆ ಮಾಡಿ
ನನ್ನ
ನೀವು ನೀವು ಕೊಟ್ಟಿರೋದನ್ನು
ಅಂತ ಹೇಳಿ ಮಾಡ್ಬೇಡ
ಕೆಲಸದಲ್ಲಿ ಕೆಲಸ
ದಾಖಲಾತಿ ಬೇಕಾಗಿದೆ.
ನಾನು ಹೇಳಿಲ್ಲಲ್ಲ.
ಇವರಿಗೆ ಅಷ್ಟೇ ತನಿಖೆ
ಅಲ್ಲ, ನೀವು ಅವ್ಯವಹಾರ ಮಾಡದೆ
ಎಲ್ಲವನ್ನು ತನಿಖೆ ಎಲ್ಲಿಂದ ಇಲ್ಲ.
ವಿಷಯ ಇಲ್ಲಲ್ಲ ಇಲ್ಲಿ.
ಸಿಗ್ನೇಚರ್ ಹಾಕಿ
ಯಾರು ಹೋಗಿ ತನಿಖೆ ಮಾಡಿ ಅಣ್ಣ, ತನಿಖೆ ಮಾಡಿ ಅಣ್ಣ, ತನಿಖೆ ಮಾಡಿ.
ಅಲ್ಲ, ತನಿಖೆ ಮಾಡೋದಕ್ಕೆ ನೀವೊಂದು ಸಿಗ್ನೇಚರ್ ಹಾಕಿ ಹಾಕುದಿಲ್ಲ.
ಸರ್
ಅದಕ್ಕೆ ಸಿಗ್ನೇಚರ್ ಹಾಕಿ ರೂಲ್ಸ್ ಇಲ್ಲಲ್ಲ, ಯಾಕೆ ನೀವು ಈ ತರ
ಆಯ್ತಲ್ಲ
ಅದು ಚೇಂಜ್ ಆಗ್ತದೆ ಸರ್.
ಮಾಡ್ತೀರಿ? ಒಂದು ಮಹಿಳೆ ಅಂತ ಹೇಳಿ,
ಸರ್, ಸರ್ ಅವರು ತನಿಖೆಗೆ ಒಪ್ಪಿದಾರ ಒಪ್ತಾರಲ್ಲ
ಒಂದು ಮಹಿಳೆ ಅಂತ ಹೇಳಿ ತುಂಬಾ ಭಯ ಪಡಿಸ್ಬೇಕು ಅಂತ ಹೇಳಿಲ್ಲ ಆಯ್ತಾ ನೀವು?
ನೀವೊಂದು ಕೊಡಿ ಸರ್, ಯಾಕಂದ್ರೆ ನೀವು ಮಾಡ್ತಾರೆ ಅಂತ ಸಿಗ್ನೇಚರ್ ಹಾಕ್ಲಿಲ್ಲ ಅಂತ
ನಿಮ್ದು ತುಂಬಾ ಆಯ್ತು ನಾವು ನೋಡುದು.
ಸರ್?
ಯಾಕಂತ
ಸರ್ ಸರ್ ಅವರು ಪ್ರೊಸೀಜರ್ಗೆ ಒಪ್ಪಿದ್ದಾರೆ, ತನಿಖೆಗೆ ಒಪ್ಪಿದ್ದಾರೆ, ಮತ್ತೆಂತ ಸರ್ ಇದು?
ನನಗೆ ಅಂತ ಭಯ ಏನಿಲ್ಲ. ನನಗೆ ಎಂತ ಒಂದು ಭಯ ಕೂಡ ಇಲ್ಲ. ಒಂದು ವ್ಯವಹಾರವು ನಾವು ಅವ್ಯವಹಾರವಾಗಿ ಮಾಡ್ಲಿಲ್ಲ.
ಇಂಥ ಅವ್ಯವಹಾರ ಮಾಡಿದಾಗ ದೆಹಲಿಗೆ ಸೆಲೆಕ್ಟ್ ಆಗಿದ್ದ ಅಂತ ಇಂಥ ಅವ್ಯವಹಾರ ಮಾಡಿದಕ್ಕ ಯಾವ ಸನ್ಮಾನಗಳು ಅವ್ಯವಹಾರ ಮಾಡಿದಕ್ಕ
ನೋಡಿ, ನಿರ್ಣಯ ನಿರ್ಣಯ ಬರ ನಿರ್ಣಯ ಬರೆದಾಯ್ತು, ಅದಕ್ಕೆ ಉತ್ತರ ಕೊಟ್ಟಾಯ್ತು. ಇನ್ನು ಯಾಕೆ ನಿಲ್ಲಿಸ್ತೀರಿ?
ಮತ್ತೇನು ಸರ್?
ಎಲ್ಲ ಆಯ್ತಲ್ಲ, ನಿರ್ಣಯ ಮಾಡಿ.
ಅವ್ಯವಹಾರ ಮಾಡಿದಕ್ಕ
ಒಂದು ರೂಪಾಯಿ ಕೂಡ ನಾವು ಅಧಿಕ ಪ್ರಸಂಗ ಮಾಡ್ಲಿಲ್ಲ, ಒಂದು ರೂಪಾಯಿ ಕೂಡ ನಾವು ಮಾಡ್ಲಿಲ್ಲ.
ಇಲ್ಲ ಅದಕ್ಕೆ ಡೀಟೇಲ್ಸ್ ನಾನು ನಿಮಗೆ ಮತ್ತೆ ಕೊಡ್ತೇನೆ
ನಮ್ಗೆ ಯಾವ್ದು ಹೇಗೆ ಬೇಕು ನಾವು ಹೇಳ್ತೇವೆ.
ಅಧ್ಯಕ್ಷರಾದ ಪ್ರಥಮವಾಗಿ ಶಟರನ್ನ ಕದ್ದು ಮನೆಯಲ್ಲಿ ಕೊಂಡೋಗಿ ಇಟ್ಟದ್ದು ನೀವು.
ಒಂದು ರೂಪಾಯಿ ಅದು ನೀವು ಕದ್ದದ್ದು ಇರ್ಬೋದು, ನಾವೇನು ಕದ್ದಿಲ್ಲ.
ಅದು ಆರೋಪ ನಾವು ಮಾಡಿದ್ರೆ ಅದಕ್ಕೆ ಉತ್ತರ ಕೊಡಿ ನೀವು.
ನಾವು ಒಂದು ರೂಪಾಯಿ ಕೂಡ ಅವ್ಯವಹಾರ ಮಾಡ್ಲಿಲ್ಲ, ಗೊತ್ತುಂಟಾ? ಎಲ್ಲ ನೋಡಿ ಬೇಕಿದ್ರೆ ನೀವು.
ಅವ್ಯವಹಾರ ಮಾಡದಿದ್ರೆ ಎಲ್ಲ ಬಿಲ್ಗಳನ್ನು ತೋರಿಸಿ, ಎಲ್ಲ ಬಿಲ್ಗಳನ್ನು ತೋರಿಸಿ ಅಂತ ಹೇಳ್ತೇನೆ.
ಅವ್ಯವಹಾರ ಮಾಡ್ಲಿಲ್ಲ, ಒಂದು ರೂಪಾಯಿ ಕೂಡ ಮಾಡ್ಲಿಲ್ಲ ಅವ್ಯವಹಾರ ಅಂತದ್ದು ನಮಗೆ ಬೇಡ.
ಅವ್ಯವಹಾರ ಮಾಡಲಿಲ್ಲ ಅಂತ ಹೇಳಿದ್ರೆ ಎಲ್ಲ ಬಿಲ್ಗಳನ್ನು ತೋರಿಸಿ.
ನಾವು ರಾಜಕೀಯಕ್ಕೆ ತಂದದ್ದು ಅವ್ಯವಹಾರ ಮಾಡ್ಲಿಕ್ಕಲ್ಲ, ನಾವು ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡ್ಲಿಕ್ಕೋಸ್ಕರ ಮಾತ್ರ ನಾವು ಎಲೆಕ್ಷನ್ಗೆ ನಿಂತದ್ದು, ನಮ್ಮ ಊರಿನ ಜನರಿಗೋಸ್ಕರ ಅಭಿವೃದ್ಧಿ ಮಾಡ್ಲಿಕ್ಕೆ. ನಮ್ಗೆ ಅವ್ಯವಹಾರ ಮಾಡಿ ಏನಾಗ್ಬೇಕಿತ್ತಿಲ್ಲ. ನಾನು ಅದರಲ್ಲಿ ಒಂದು ರೂಪಾಯಿ ಕೂಡ ನನಗೆ ಬೇಡವೂ ಬೇಡ.
ಹಾಗಾದ್ರೆ ಯಾಕೆ ಯಾಕೆ ತೋರಿಸ್ತಾ ಇಲ್ಲ?
ಸುಮ್ಮನೆ ಏನೆಲ್ಲ ಹೇಳ್ಬೇಡ. ಮಹಿಳೆ ಅಂತೇಳಿ, ಮಹಿಳೆ ಅಂತೇಳಿ ಒಂದು ಮಹಿಳೆಯನ್ನು, ಒಂದು ಮಹಿಳೆ ಅಂತೇಳಿ ಒಂದು ಮಹಿಳೆ ತುಂಬಾ
ಯಾಕೆ ತೋರಿಸ್ತಾ ಇಲ್ಲ? ತೋರಿಸ್ಬಿಡಿ.
ಅಲ್ಲ ನೀವು ಅಲ್ಲ ನೀವು ಮಾತಾಡಬೇಡಿ.
ಹೇಳ್ಬೇಡಿ. ಮೊನ್ನೆ ಕೂಡ ಹೇಳಿದ್ದೀರಿ ನೀವು ಆ ತರವೇ. ಒಂದು ಮಹಿಳೆ ತುಂಬಾ ಕೀಳಾಗಿ ಮಾಡುದು ಜಾಸ್ತಿ ಆಯ್ತು ನಿಮ್ದು.
ಕೀಳಾಗಿ ನೋಡಿದಲ್ಲ, ಆರೋಪ ಮಾಡ್ತಾ ಇದ್ದೇನೆ ನೋಡಿ, ಆರೋಪ ಮಾಡಿದ್ರೆ ಉತ್ತರ ಕೊಡಿ.
ಸುಮ್ಮನೆ ಮೊನ್ನೆ ಹಾರ ಕೊಟ್ಟಿದ್ದೀರಿ. ಯಾಕೆ ಹೇಳ್ತಾರೆ ಅವರು ಸುಮ್ಮನೆ ಹೇಳಿ ಅವ್ರಿಗೆ?
ಸೆಟ್ರ್ ಕದ್ದಿದ್ರೆ ಸೆಟ್ರ್ ಕದ್ದಿದ್ರೆ ಪೊಲೀಸ್ ಸ್ಟೇಷನ್ ಉಂಟು, ಕೋರ್ಟ್ ಉಂಟು, ಎಲ್ಲ ಉಂಟು.
ಯಾಕೆ ಹೇಳಿ, ಕೊಡಿ. ಯಾಕೆ ಒಂದು ಯಾಕೆ ಯಾಕಾಗಿ ಆ ತರ ಮಾಡುದು?
ಏನ್ ನೀವು ಮಾಹಿತಿ ಸಿಗ್ಲಿಲ್ಲ?
ನಾವು ಮಹಿಳೆ ಅಂತೇಳಿ ಹೌದಾ?
ಹಾ ಹೇಳಿ.
ಹೇಳಿ, ನಾವು ಮಹಿಳೆ ಅಂತೇಳಿ ಆ ತರ ಮಾಡುದು?
ಹಾ, ಒಂದ್ ನಿಮಿಷ, ಸಾಕು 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 ಸಾಕು. ಯತೀಶ್, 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 ಸುಮ್ಮನೆ ಈಗ ಆಯ್ತು, ಎಲ್ರಿಗೂ ಆಯ್ತು, ಕೂತ್ಕೊಳ್ಳಿ ನೀವು.
ಅಲ್ಲ, ಯತೀಶ್ ಯತೀಶ್ ಅವರಿಗೆ ರೈಟ್ಸ್ ಯಾರು ಕೊಟ್ಟದ್ದು? ಆ ಪುಸ್ತಕವನ್ನು ನೋಡ್ಲಿಕ್ಕೆ ಯಾರು ಕೊಟ್ಟದ್ದು? ಯಾವ ಸಿಬ್ಬಂದಿ ಕೊಟ್ಟದ್ದು? ಅದು ನಮ್ಗೆ ಬೇಕು. ಯಾವ ಸಿಬ್ಬಂದಿ ಕೊಟ್ಟದ್ದು? ಅಲ್ಲ
ನೀವು ಮೇಲೆ ಚಿತ್ರಕರ ಹತ್ರ ಕೇಳಿ, ಚಿತ್ರಕರ ಹತ್ರ ಕೇಳಿ.
ಅಲ್ಲ, ಯತೀಶ್ ಅವರಿಗೆ ಯಾವ ಸಿಬ್ಬಂದಿ ಕೊಟ್ಟದ್ದು?
ಕೊಟ್ಟದ್ದು ಅಂತ ಇಲ್ಲ, ನಾನು ನೋಡಿದ ಟೇಬಲ್ ಓಪನ್ ಆಗಿತ್ತು, ಓಪನ್ ಆಗಿತ್ತು,
ಯಾರ ಟೇಬಲ್ ಅಲ್ಲಿ ಯಾರ ಟೇಬಲ್ ಅಲ್ಲಿ ಇತ್ತು ನಿಮ್ಗೆ? ಅಲ್ಲ ಅಲ್ಲ, ಯಾರ ಟೇಬಲ್ ಅಲ್ಲಿ ಇತ್ತದು ಅದೊಂದು ಹೇಳಿ ನಮ್ಗೆ.
ಯಾರ ಟೇಬಲ್ ಅಂತ ಹೇಳಿದ್ರು ಓಪನ್ ಆಗಿತ್ತು.
ಅಲ್ಲ, ಯಾವ ಟೇಬಲ್ ಅಲ್ಲಿ ಇದ್ದದ್ದು? ಯಾರು ಸಿಬ್ಬಂದಿ ಅವರದ್ದ ಅಥವಾ ಬಿ ಎಂ ಅವರದ್ದ ಅಥವಾ ಎಲ್ಲಿ ಅಧ್ಯಕ್ಷರ ಟೇಬಲ್ ಅಲ್ಲಿ ಇತ್ತದ? ಅಲ್ಲ, ನಾನು ಕೇಳಿದ್ದಷ್ಟೇ. ನಾನು ಕೇಳಿದ್ದು ನಮ್ಗೆ ಆ ಫೈಲ್ ಅನ್ನು
ಏನಾಗ್ಲಿಲ್ಲ, ನೀವು ಒಬ್ಬ ಏನಾಗುದಿಲ್ಲ, ನೀವು ನಿಮ್ಮ ಮೇಲೆ ಆರೋಪ ಹಾಕಿದ್ದು ಯಾವುದು ಸುಳ್ಳು. ಇದು ಖರ್ಚುಗಳ ವಿವರದಲ್ಲಿ ಏನು ಕೊಟ್ಟಿಲ್ಲ, ಅದನ್ನು ಕೇಳ್ತಾ ಇದ್ದಾರೆ.
ಅಲ್ಲ, ನಮಗೆ ಬೇಕಿತ್ತು ಯಾವ ಯಾವ ಸ್ಟಾಫ್ ನಿಮಗೆ ಕೊಟ್ಟದ್ದು ಅದು ಬೇಕು.
ಎಲ್ಲಿ ಚಿತ್ರಕರ ಕೇಳ್ತಾ ಇರುವಂತದ್ದು? ಯಾಕೆ ಯಾಕೆ
ಬೇಕು ಬೇಕು, ಅದು ಬೇಕು ನಮಗೆ. ಸ್ಟಾಫ್ ಯಾರು ಕೊಟ್ಟದ್ದು? ಸ್ಟಾಫ್ ಯಾರು ಕೊಟ್ಟದ್ದು ಬೇಡ, ಬೇಡ ಸರ್.
ಓಪನ್ ಆಗಿತ್ತು.
ಯಾರ ಟೇಬಲ್ ಅಲ್ಲಿ ಆ ದಾಖಲಾತಿ ಪುಸ್ತಕ ಇದ್ದದ್ದು ಅಂತ ಹೇಳಿ ನಮ್ಗೆ ಅಷ್ಟೇ.
ಸರ್, ನಾವು ಸಭೆ ನಾವು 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 ಸಭೆಯನ್ನು ಎಲ್ಲೆಲ್ಲಿ ಕೊಂಡು ಹೋಗ್ತಾ ಇದ್ದೇವೆ
ಹೌದು,
ಅದೇ ಸರ್, ನಾನು ನಾನು ದೆಹಲಿಗೆ ಒಂದು ಆಗಿದ್ದೇನೆ ಅಷ್ಟೇ.
ನೋಡಿ, ಯಾಕೆಂದ್ರೆ ಅಲ್ಲ ಅಧ್ಯಕ್ಷರೇ, ಈಗ ಸರ್
ಅದು ಯಾಕೆ ದಾಖಲೆ ಹೌದು ಸರ್, ನಾನು
ನೋಡಿ, ವಿಷಯ
ನಾನು.
ರಾತ್ರಿ ಹನ್ನೆರಡು ಗಂಟೆ ಗಾಡಿ ಹೋಗಿದೆ, ಗಾಡಿಯಿಂದ ಚಟ ತಂದುಕೊಂಡು ಹೋಗ್ತಾರೆ. ನಾವು ರವಾನೆ ಮಾಡ್ತೇವೆ, ಅವ್ರು ಮಾಡ್ತಾರೆ. ನೀವು ಅವ್ರ ಹತ್ರ ಮಾತಾಡ್ ಮಾರ್ರೆ. ನೀನ್ ನನ್ನ ಹತ್ರ ಮಾತಾಡು, ಅವ್ರ ಹತ್ರ ಮಾತಾಡು, ನನ್ನ ಹತ್ರ ಮಾತಾಡುದು. ನಿನ್ನ ಹತ್ರ ಮಾತಾಡಿ ಮಾರ್ರೆ. ನಿನ್ನ ಹತ್ರ ಮಾತಾಡಿ, ನಿನ್ನ ಹತ್ರ ಮಾತಾಡಿ. ಮಾತಾಡಿ.
ಸಮಾಧಾನವಾಗಿ ಮಾತಾಡಿ, ಸಮಾಧಾನ.
ಅನುದಾನ ಯಾವುದು ಬರಲಿಲ್ಲ. ಈಗ ಮೊದಲಿನ ಅಧ್ಯಕ್ಷರಾದ ಅದರಲ್ಲಿ ಕೆಲಸ ಎಲ್ಲ ಉಂಟು ಕಾಮಗಾರಿ. ಈಗ ತಾನೇ ಅವರು ಪ್ರಶ್ನೆ ಮಾಡಿದ್ರು ಗೋಪಾಲಸ್ವಾಮಿನವರು. ಆದ ಕಾರಣ ಅಂದ್ರೆ ಅದರಲ್ಲಿ ಯಾವ ಕೆಲಸ ಎಲ್ಲಿ ಯಾವುದು ಅಂತೇಳಿ ಸರಿಯಾದ ಮಾಹಿತಿ ಸಿಗದ ಕಾರಣ ನಾನು ಅದಕ್ಕೆ ಸಿಗ್ನೇಚರ್ ಮಾಡಲಿಲ್ಲ. ಇಲ್ಲದಿದ್ರೆ ನಾನು ಸಿಗ್ನೇಚರ್ ಮಾತ್ರ ನನ್ನ ಟರ್ಮ್ ಅಲ್ಲಿ ಒಂದು ರೂಪಾಯಿ ವ್ಯವಹಾರ ಮಾಡಿದ್ರೆ ನಾನು ರಾಜೀನಾಮೆ ಕೊಡ್ಲಿಕ್ಕೂ ಸಿದ್ಧ.
ಅದು ಮೆನ್ಷನ್ ಮಾಡಿ.
ಅಲ್ಲ, ಅವ್ಯವಹಾರ ಅಂತ ಹೇಳಿದ್ರಲ್ಲ ಅವರು, ಇದು ಅವ್ಯವಹಾರ ಅಂತ ನಾನು ಹೇಳಿಲ್ಲ.
ಅದು ನೀವು ಚೆಕ್ಕಿಗೆ ಸಿಗ್ನೇಚರ್ ಹಾಕ್ಲಿಲ್ವಾ? ಅದು ಹೇಗೆ ಹಾಕಿದ್ದೀರಿ?
ಕೆಲಸ ಆಗಿ ನಾನು ನೋಡ್ತೇನೆ ಅಂತ ಹೇಳಿದ್ದು.
ಇಷ್ಟು ಚೆಕ್ಕಿಗೆ ಸಿಗ್ನೇಚರ್ ಹೇಗೆ ಹಾಕಿದ್ದೀರಿ ನೀವು?
ನನ್ನ ನನ್ನ ಇದರಲ್ಲಿ ಯಾವುದೇ ಅವ್ಯವಹಾರ ಆದ್ರೆ ನನ್ನ ನನ್ನ ಕೆಲಸದಲ್ಲಿ ಯಾವುದೇ ಅವ್ಯವಹಾರ ಆಗಿದ್ರೆ ನಾನು ಅದನ್ನು ತೋರಿಸ್ತೇನೆ.
ಅದು ಹಾಕ್ಬೇಕಿತ್ತಲ್ಲ, ಆವಾಗ ಪೆಟ್ಟಿಗೆ ಇಡ್ಬೇಕಿತ್ತಲ್ಲ.
ನನ್ನ ಕೆಲಸದಲ್ಲಿ ನನ್ನ ಕೆಲಸಕ್ಕೆ ಸೈನ್ ಹಾಕಿ ನೋಡಿ, ಸೈನ್ ಹಾಕಿದವರು ಯಾರು? ಈಗಿನ ಅಧ್ಯಕ್ಷರು. ಇದು ಆರು ತಿಂಗಳ ಇದು ಇದರ ಇದರಲ್ಲಿ ಸ್ವಂತ ನಿಧಿ ಅದು ಬಿಟ್ಟ ಅಲ್ಲಿಂದ ಅಲ್ಲಿಗೆ ಬಿಟ್ಟದ್ದೇ ಇದು.
ಇದು ಒಂದಲ್ಲ, ಕಳೆದ ಬಾರಿದು ಇದೆ, ಅದಂತೂ ಕೂಡ ತನಿಖೆ ಮಾಡ್ತೇವೆ.
ಇಲ್ಲಿ ಕೆಲಸ
ಎರಡು ಒಟ್ಟು ಎರಡು ವರದಿಗಳಿವೆ.
ಎಲ್ಲ ತನಿಖೆ ಮಾಡಿ,
ಯಾವುದೆಲ್ಲ ಕೆಲಸ ಆಗಿದೆ ನಾನು ತೋರಿಸ್ತೇನೆ.
ತನಿಖೆ ಮಾಡಬೇಕಾದ್ರೆ
ಎಲ್ಲವನ್ನು ತನಿಖೆ ಮಾಡಿ
ನನ್ನ
ನೀವು ನೀವು ಕೊಟ್ಟಿರೋದನ್ನು
ಅಂತ ಹೇಳಿ
ಇದರಲ್ಲಿ ಆದ ಕೆಲಸವನ್ನು
ದಾಖಲಾತಿ ಬೇಕಾಗಿದೆ.
ಮಾಡ್ಬೇಡ ನಾನು ಹೇಳಿಲ್ಲಲ್ಲ.
ಇವರಿಗೆ ಅಷ್ಟೇ
ಅಲ್ಲ, ನೀವು ಅವ್ಯವಹಾರ ಮಾಡ್ತಾ ಇಲ್ಲ,
ಎಲ್ಲವನ್ನು ತನಿಖೆ ಇಲ್ಲ,
ವಿಷಯ ಇಲ್ಲಲ್ಲ ಇಲ್ಲಿ.
ಸಿಗ್ನೇಚರ್ ಹಾಕಿ
ಯಾರು ಹೋಗಿ ತನಿಖೆ ಮಾಡಿ ಅಣ್ಣ,
ತನಿಖೆ ಮಾಡಿ
ಅಲ್ಲ, ತನಿಖೆ ಮಾಡೋದಕ್ಕೆ ನೀವೊಂದು ಸಿಗ್ನೇಚರ್ ಹಾಕಿ ಹಾಕುದಿಲ್ಲ.
ತನಿಖೆ ಮಾಡಿ ಅಣ್ಣ, ತನಿಖೆ ಮಾಡಿ.
ಸರ್.
ಅದಕ್ಕೆ ಸಿಗ್ನೇಚರ್ ಹಾಕಿ ರೂಲ್ಸ್ ಇಲ್ಲಲ್ಲ, ಯಾಕೆ ನೀವು ಈ ತರ
ಆಯ್ತಲ್ಲ
ಅಲ್ಲ, ಅದು ಚೇಂಜ್ ಆಗ್ತದೆ ಸರ್.
ಮಾಡ್ತೀರಿ? ಒಂದು ಮಹಿಳೆ ಅಂತ ಹೇಳಿ,
ಸರ್, ಸರ್ ಅವ್ರು ತನಿಖೆಗೆ ಒಪ್ಪಿದಾರ ಒಪ್ತಾರಲ್ಲ
ಒಂದು ಮಹಿಳೆ ಅಂತ ಹೇಳಿ ತುಂಬಾ ಭಯ ಪಡಿಸ್ಬೇಕು ಅಂತ ಹೇಳಿಲ್ಲ ಆಯ್ತಾ ನೀವು?
ನೀವೊಂದು ಕೊಡಿ ಸರ್, ಯಾಕಂದ್ರೆ ನೀವು ಮಾಡ್ತಾರೆ ಸಿಗ್ನೇಚರ್ ಹಾಕ್ಲಿಲ್ಲ ಅಂತ.
ನಿಮ್ದು ತುಂಬಾ ಆಯ್ತು ನಾವು ನೋಡುದು.
ಸರ್.
ಯಾಕೆ
ಸರ್ ಸರ್ ಅವರು ಪ್ರೊಸೀಜರ್ಗೆ ಒಪ್ಪಿದ್ದಾರೆ, ತನಿಖೆಗೆ ಒಪ್ಪಿದ್ದಾರೆ, ಮತ್ತೆಂತ ಸರ್ ಇದು?
ನನಗೆ ಅಂತ ಭಯ ಏನಿಲ್ಲ. ನನಗೆ ಎಂತ ಒಂದು ಭಯ ಕೂಡ ಇಲ್ಲ. ಒಂದು ವ್ಯವಹಾರ ನಾವು ಅವ್ಯವಹಾರವಾಗಿ ಮಾಡ್ಲಿಲ್ಲ.
ಇಂಥ ಅವ್ಯವಹಾರ ಮಾಡಿದಾಗ ದೆಹಲಿ ಸೆಲೆಕ್ಟ್ ಆಗಿಲ್ಲ ಅಂತ ಇಂಥ ಅವ್ಯವಹಾರ ಮಾಡಿದಕ್ಕ ಯಾವ ಸನ್ಮಾನಗಳು
ನೋಡಿ, ನಿರ್ಣಯ ನಿರ್ಣಯ ಬರ ನಿರ್ಣಯ ಬರೆದಾಯ್ತು, ಅದಕ್ಕೆ ಉತ್ತರ ಕೊಟ್ಟಾಯ್ತು. ಇನ್ನು ಯಾಕೆ ನಿಲ್ಲಿಸ್ತೀರಿ?
ಮತ್ತೇನು ಸರ್?
ಎಲ್ಲ ಆಯ್ತಲ್ಲ, ನಿರ್ಣಯ ಮಾಡಿ.
ಅವ್ಯವಹಾರ ಮಾಡಿದಕ್ಕ.
ಅವ್ಯವಹಾರ ಅಂತ ಹೇಳಿದರೆ ಕಳೆದ ಸಲದ ಹದಿನೈದನೇ ಹಣಕಾಸಿನಲ್ಲಿ ಅವ್ಯವಹಾರ ಆಗಿ ಅದನ್ನು ಕಳೆದ ಗ್ರಾಮ ಸಭೆಯಲ್ಲಿ ನಾವು ಮಾಹಿತಿ ಕೊಟ್ಟಿದ್ದೆವು. ಅದರ ಬಗ್ಗೆ ಇವತ್ತಿನ ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳೇ ಬೇರೆ ಬಂದದ್ದು. ಆದ ಕಾರಣ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ, ಈಗ ಗ್ರಾಮ ಸಭೆ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಕೇಳಿದೆ, ಕಳೆದ ಗ್ರಾಮ ಸಭೆಯಲ್ಲಿ ಆದ ಇದು ಏನಾಗಿದೆ ಅಂತ. ಅದಕ್ಕೆ ಕರೆಕ್ಟಾಗಿ ಮಾಹಿತಿ ಇಲ್ಲ. ಮತ್ತು ಎರಡನೇದು, ಪೆರುವಾಯಿಯಲ್ಲಿ ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ನಾವು ಅದನ್ನು ಮಾಹಿತಿ ಕೊಟ್ಟಿದ್ದೇವೆ. ಅಲ್ಲಿ ಜಾಗದ ಸಮಸ್ಯೆ ಉಂಟು ಅಂತ ಹೇಳ್ತಾರೆ. ಸರ್ಕಾರಿ ಸ್ಥಳ ಎಲ್ಲ ಕಡೆಯೂ ಪೆರುವಾಯಿಯಲ್ಲಿ ಸರ್ಕಾರಿ ಸ್ಥಳ ಇರುವುದು, ಅದರಲ್ಲಿ ಯಾರನ್ನು ನೋಡುವಾಗಿಲ್ಲ. ಸಾರ್ವಜನಿಕರಿಗೆ ಉಪಕಾರ ಆಗ್ತಿದ್ದರೆ ಅದನ್ನು ಅಲ್ಲಿ ಮಾಡಲೇಬೇಕು. ಆದ ಕಾರಣ ನಾವು ಅದೊಂದು ಮಾಹಿತಿ ಕೊಟ್ಟಿದ್ದೇವೆ. ಸ್ವಲ್ಪ ಚ ಆಚೆ ಈಚೆ ಚರ್ಚೆಗಳೆಲ್ಲ ಆಗಿದೆ. ಮತ್ತು ಅಧ್ಯಕ್ಷರೊಂದು ಸೈನ್ ಹಾಕಬೇಕು ಅಂತ ಹೇಳುವ ವಿಷಯದಲ್ಲಿ ಗೊಂದಲ ಆಯಿತು.
ಯಾಕೆ ಅದು ಆಗ್ತಾ ಇಲ್ಲ?
ಅಧ್ಯಕ್ಷರು ಏಕೆ ಸೈನ್ ಹಾಕಲಿಲ್ಲ ಅಂತ ಹೇಳಿದರೆ, ಅದು ಮೊದಲಿನ ಟರ್ಮಿನ ಅಧ್ಯಕ್ಷರು ಇರುವಾಗ ಆದ ಕೆಲಸಕ್ಕೆ ಆದ ಕಾರಣ ಅವರು ಸೈನ್ ಹಾಕುವುದಿಲ್ಲ ಅಂತ ಹೇಳಿದ್ದು. ಒಬ್ಬರು ಕೇಳಿದ್ದಕ್ಕೆ ಒಬ್ಬರಿಗೆ ಸೈನ್ ಹಾಕಿ ಕೊಡುವಂಥ ಕ್ರಮ ಇಲ್ಲ. ಅವರಿಗೆ ಏನಾದರೂ ಇದ್ದರೆ ಅವರಿಗೆ ಈಗ ಮಾಹಿತಿ ಹಕ್ಕಲ್ಲಿ ಕೇಳ್ಬೋದು ಪಂಚಾಯತಲ್ಲಿ. ನಾವು ಅಧ್ಯಕ್ಷರು ಆಗಲೇ ಹೇಳಿದ್ದಾರೆ, ಹೇಗೆ ಅಂತ ಹೇಳಿದರೆ
ಮೇಲ್ ಮೇಲ್ನೋಟಕ್ಕೆ ಎಷ್ಟು ಅವ್ಯವಹಾರ
ಆಗಿದೆ ಅಂತ ಕಾರಣ.
ಮೊದಲಿನ ಹಣಕಾಸಿನ ಯೋಜನೆಯಲ್ಲಿ ನಾಲ್ಕು ಲಕ್ಷ ರೂಪಾಯಿ ಅವ್ಯವಹಾರ ಆದ್ದು ನಾವು ಅದನ್ನು ಮಾಹಿತಿ ಕೊಟ್ಟಿದ್ದೇವೆ. ಮತ್ತು ಎರಡನೇದು ಏನಂತ ಹೇಳಿದರೆ, ಈಗಿನ ಅಧ್ಯಕ್ಷರು ಹೇಳಿದ್ದಾರೆ, ನನ್ನ ಟರ್ಮಲ್ಲಿ ಒಂದು ರೂಪಾಯಿ ಅವ್ಯವಹಾರ ಆದರೂ ನಾನು ರಾಜೀನಾಮೆ ಕೊಡಲಿಕ್ಕೆ ಸಿದ್ಧ, ನಾನಂಥದ್ದು ಅಂಥ ಅವ್ಯವಹಾರದಲ್ಲಿ ಇಲ್ಲ ಅಂತ ಹೇಳಿ ಅವರು ಖುದ್ದಾಗಿ ಹೇಳಿದ್ದಾರೆ. ಮೊದಲಿನವರು ಮಾಡಿದ್ದಕ್ಕೆ ನಾನು ಸೈನ್ ಹಾಕಿ ಕೊಡುವಾಗೆ ಇಲ್ಲ ಅಂತ ಅವರೊಂದು ಮಾಹಿತಿ ಗ್ರಾಮ ಸಭೆಯಲ್ಲಿ ನಡೆದಿದೆ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಹನೀಫ್ ಮುಚ್ರಪದವ್ ಅಂತೇಳಿ, ನಾವು ಗ್ರಾಮ.
ಒಟ್ಟು ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರ ಗ್ರಾಮ ಪಂಚಾಯತಿನ ಗ್ರಾಮ ಸಭೆ ವರದಿಯನ್ನು ಈ ಗ್ರಾಮ ಪಂಚಾಯತ್ ಗ್ರಾಮ ಸಭೆಯಲ್ಲಿ ನೀಡಿದರು. ಈ ಗ್ರಾಮ ಸಭೆಯಲ್ಲಿ ನೀಡಿರುವಂಥ ವರದಿಯಲ್ಲಿ ಒಂದಷ್ಟು ಸ್ವಂತ ಅನುದಾನದ ವಿವರ ಅಂತ ಇದೆ. ಇದರಲ್ಲಿ ಒಟ್ಟು ಖರ್ಚುಗಳ ವಿವರದಲ್ಲಿ ಒಂದಷ್ಟು ಸೀರಿಯಲ್ ನಂಬರ್ ನೋಡಿದಾಗ ಒಂದಷ್ಟು ಕೆಲವು ಸೀರಿಯಲ್ ನಂಬರಲ್ಲಿ ಇಲ್ಲ. ಇದನ್ನು ನೋಡಿದಾಗ ಇದರಿಂದ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಜೆನ್ಯೂನ್ ಆಗಿರುವಂಥ ವರ್ಕ್ಸ್ಗಳನ್ನು ಮಾಡಿದ್ದಾರೆ, ಏನು ಗ್ರಾಮದಲ್ಲಿ ಮಾಡಿದ್ದಾರೆ, ಆ ವರದಿಯನ್ನು ನೀಡಿದ್ದಾರೆ. ಇನ್ನೊಂದಷ್ಟು ಅವ್ಯವಹಾರ ಏನಾಗಿದೆ ಆ ಬಿಲ್ ಯಾವುದು ಇದರಲ್ಲಿ ಇಲ್ಲ. ಅದಕ್ಕೆ ನಾವು ಒಂದಷ್ಟು ಅಧ್ಯಕ್ಷರಲ್ಲಿ ಮತ್ತು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ನಾವು ಕೇಳಿದೆವು. ಆಗ ಒಟ್ಟು ನಮಗೆ ಏನಂತ ಹೇಳಿದರೆ, ಇದರ ಬಗ್ಗೆ ತನಿಖೆ ಆಗಬೇಕು, ಈ ಆರೋಪಕ್ಕೆ ಸರಿಯಾದ ಉತ್ತರ ಕೊಡಬೇಕು ಅಂತ. ಅವರು ಆರೋಪಕ್ಕೆ ಸರಿಯಾದ ಉತ್ತರ ಕೊಡಲಿಲ್ಲ. ಮತ್ತು ನಮಗೇನಂತ ಹೇಳಿದರೆ, ಮುಂದಿನ ತನಿಖೆ ಮಾಡಲಿಕ್ಕೆ ಬೇರೆ ಸಿ ಒ ಅಂದರೆ ಸಿ ಒ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಒಟ್ಟು ದೂರು ನೀಡಬೇಕಂತ ಇದ್ದೇವೆ. ಈ ದೂರು ನೀಡಬೇಕಾದ್ರೆ ನಮಗೊಂದಷ್ಟು ಇದರ ಒಟ್ಟು ಈ ಜೆನ್ಯೂನ್ ಆಗಿದೆ ಇದು ಏನು ಪೇಪರ್, ಅದಕ್ಕೆ ಸಿಗ್ನೇಚರ್ ಹಾಕಬೇಕು ಅಂತ ನಾವು ಪಿ ಡಿ ಅಶೋಕ್ ಅವರ ಹತ್ರ ಕೇಳಿದೆ, ಅವರು ಸಿಗ್ನೇಚರ್ ಹಾಕಿ ಕೊಟ್ಟಿದ್ದರು. ಆದರೆ ಇಲ್ಲಿ ಶ್ರೀಮತಿ ನಫೀಸಾ ಅಧ್ಯಕ್ಷರು ಇವರು ಸಿಗ್ನೇಚರ್ ಹಾಕಲಿಲ್ಲ. ಅಂದರೆ ಇದರ ಅರ್ಥ ಏನಂತ ಹೇಳಿದರೆ ಅವ್ಯವಹಾರ ಆಗಿದೆ ಅಂತಲೇ ಅರ್ಥ.
ಮೇಲ್ನೋಟಕ್ಕೆ ಎಷ್ಟು ಅವ್ಯವಹಾರ ಆಗಿದೆ ಅಂತ?
ಏನು ಸರ್?
ಮೇಲ್ನೋಟಕ್ಕೆ ಎಷ್ಟು ಅವ್ಯವಹಾರ ಆಗಿದೆ ಇಲ್ಲಿ ಪಂಚಾಯತ್?
ಒಟ್ಟು ಇದರಲ್ಲಿ ಸುಮಾರು ಬಿಲ್ಗಳು ನೋಡಿ, ಈ ಇದರಲ್ಲಿ ಖರ್ಚುಗಳ ಇವರ ಇವರ ನಿಮಗೆ ಕೊಡ್ತೇನೆ ನಾನು. ಇದರಲ್ಲಿ ಒಟ್ಟು ಸೀರಿಯಲ್ ನಂಬರ್ ಎರಡರಲ್ಲಿ ಕೂಡ ಇಲ್ಲ, ಮತ್ತು ಆರರನ್ನು ತೆಗೆದಿದ್ದಾರೆ. ಒಟ್ಟು ಇವರು ಏನು ಮಾಡಿದ್ದಾರೆ ಅಂತ ತೆಗಿಬೇಕಾದ್ರೆ ಈ ಸೀರಿಯಲ್ ನಂಬರನ್ನು ಕೂಡ ಒಟ್ಟಿಗೆ ತೆಗೆದಿದ್ದಾರೆ. ಸೀರಿಯಲ್ ನಂಬರ್ ಕಂಟಿನ್ಯೂ ನಂಬರ್ ಬೇಕಾಗಿತ್ತು, ಅದನ್ನು ತೆಗೆದಿದ್ದಾರೆ. ಇದನ್ನು ನೋಡಿ ಸುಮಾರು ಒಂದು ಹತ್ತು ಹದಿನೈದು ಕಾಮಗಾರಿಯನ್ನು ಕೆಲಸ ಮಾಡದೆ ಇವರು ಅವ್ಯವಹಾರ ಮಾಡಿದ್ದಾರೆ. ಅದನ್ನು ಅಲ್ಲಿ ಲೆಜರ್ ಬುಕ್ಕಲ್ಲಿ ಇದೆ, ಇಲ್ಲಿ ನೋಡಿದರೆ ಇಲ್ಲ. ಹಾಗೆ ಇದರ ಮೇಲೆ ನಾವು ಮೇಲಾಧಿಕಾರಿಗಳ ದೂರನ್ನು ಕೂಡ ನೀಡ್ತೇವೆ.
ನಿಮ್ಮ ಹೆಸರು?
ಒಟ್ಟು ಅವ್ಯವಹಾರವನ್ನು ಏನು ಮಾಡೋಣ.
ಸರಿ, ನಿಮ್ಮ ಹೆಸರು ಹೇಳಿ.
ನಮ್ಮದು ಯತೀಶ್ ಪೆರುವಾಯಿ ಅಂತೇಳಿ.
ಎಸ್.